ಹೌದು ಗೈಸ್, ಇದು ಈ ವಾರದ ಕೊನೆ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ 11 ಗಂಟೆಗೆ ಎಲ್ಲ ವೋಟಿಂಗ್ ಲೈನ್ಗಳು ಕ್ಲೋಸ್ ಆಗುತ್ತೆ. ಅಂದರೆ ಇನ್ನೊಂದು 3 ಅವರ್ ವೋಟಿಂಗ್ಸಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ಬೋದು ಅಷ್ಟೇ. ಸೊ ಇಲ್ಲಿವರೆಗೂ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಯಾರಿಗೆ ಜಾಸ್ತಿ ವೋಟ್ ಬಂದಿದೆ, ಯಾರಿಗೆ ಕಡಿಮೆ ವೋಟ್ಗಳು ಬಂದಿದೆ, ಅದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಟೋಟಲ್ ಆಗಿ 8 ಜನ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ 8ನೇ ಸ್ಥಾನದಲ್ಲಿ ನಿನ್ನೆ ಹೇಳ್ದಂಗೆ ರಿಷಾ ಅವರೇ ಇದ್ದಾರೆ. ರಿಷಾ ಅವರ ಪೊಸಿಷನಲ್ಲಿ ಯಾವುದೇ ಚೇಂಜಸ್ ಕಾಣಿಸ್ತಾ ಇಲ್ಲ. ಅವರ ವೋಟ್ಗಳು ಇನ್ನೂ ಕಡಿಮೆನೇ ಆಗ್ತಾ ಇದೆ ಹೊರತು ಜಾಸ್ತಿ ಅಂತೂ ಆಗ್ತಾ ಇಲ್ಲ. ಸೊ ಇಲ್ಲಿ ಒಂದು ಅರ್ಥ ಆಗೋದೇನೆಂದರೆ, ಬರೀ ವೋಟಿಂಗ್ನ ನೋಡಿಕೊಂಡು ಎಲಿಮಿನೇಷನ್ ಮಾಡೋದಾದರೆ ಅದು 100% ರಿಷಾ ಅವರೇ ಆಗ್ತಾರೆ. ಯಾಕಂದರೆ ಅವ್ರಿಗೆ ಮತ್ತು 7ನೇ ಸ್ಥಾನದಲ್ಲಿರುವಂಥ ಜಾನ್ವಿ ಅವ್ರಿಗೆ ತುಂಬಾ ಅಂತರ ಇದೆ. ಲೈಕ್ ಆಲ್ಮೋಸ್ಟ್ 1% ಅಂತರ ಇದೆ. ಅದು ನಿನ್ನೆ ಸ್ಟಾರ್ಟ್ ಆದಾಗ 8.3% ಇತ್ತು, ಇವಾಗ 8.1%, 0.2% ಓಟ್ಗಳು ಕಮ್ಮಿ ಆಗಿದೆ. ಆ್ಯಂಡ್ ರಿಷಾ ಅವ್ರಿಗೆ ಮನೆ ಹೋಗುವಂಥ ಚಾನ್ಸಸ್ಸು ತುಂಬಾ ಅಂದರೆ ತುಂಬಾ ಇದೆ. ಯಾಕಂದರೆ ಒಂದು, ಈ ವಾರ ಯಾವುದೇ ಟಾಸ್ಕ್ ಆಡಿಲ್ಲ, ಯಾವುದೇ ಗೇಮಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಯಾವುದೇ ಮನೆಯಲ್ಲಿ ಚರ್ಚೆಯಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಕಾಣಿಸ್ಕೊಂಡ್ರೆ ಒಂದು ಜಗಳ ಮಾಡುವಾಗ ಕಾಣಿಸ್ಕೊಂಡಿದ್ದಾರೆ ಬಿಟ್ಟರೆ ಇನ್ನು ಯಾವುದೇ ಒಂದು ಟೈಮಲ್ಲೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಸೊ ಮೋಸ್ಟ್ಲಿ ಇವರು ಮನೆಯಿಂದ ಹೋಗುವಂಥ ಚಾನ್ಸಸ್ ತುಂಬಾ ಇದೆ ಈ ವಾರ. ಇನ್ನು 7ನೇ ಸ್ಥಾನದಲ್ಲಿ ಜಾನ್ವಿ ಅವರಿದ್ದಾರೆ. ಜಾನ್ವಿ ಅವರಿಗೆ ಬಂದಂಥ ಓಟ್ಗಳು 9.1%. ಇವ್ರಿಗೂ ಕೂಡ ನಿನ್ನೆ ಕಂಪೇರ್ ಮಾಡಿದ್ರೆ ಓಟ್ಗಳು ಕಮ್ಮಿ ಆಗಿದೆ. ನಿನ್ನೆ ಅವರಿಗೆ 9.4% ಇತ್ತು, ಬಟ್ ಇವಾಗ 0.3% ಕಮ್ಮಿ ಆಗಿದೆ. ಬಟ್ ಇಲ್ಲಿ ಒಂದು ಮೇಜರ್ ಡಿಫರೆನ್ಸ್ ಏನು ಅಂತಂದರೆ, 7ನೇ ಸ್ಥಾನದಲ್ಲಿ ನಿನ್ನೆ ಧ್ರುವಂತ್ ಅವರಿದ್ದರು, ಬಟ್ ಇವಾಗ ಧ್ರುವಂತ್ ಅವರ ಸ್ಥಾನದಲ್ಲಿ ಜಾನ್ವಿ ಅವರು ಬಂದಿದ್ದಾರೆ. ಅಂದರೆ ಇಲ್ಲಿ ಧ್ರುವಂತ್ ಅವ್ರಿಗೆ ಓಟ್ಗಳು ಬರ್ತಾ ಇದೆ ಅಂತ. ಸೊ ಅದು ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಈ ಒಂದು ನಿನ್ನೆ ಮತ್ತು ಮೊನ್ನೆ ಎಪಿಸೋಡ್ನಲ್ಲೇ ಧ್ರುವಂತ್ ಅವರು ರಕ್ಷಿತಾ ಅವರ ವಿರುದ್ಧವಾಗಿ ಮಾತಾಡೋದು ತುಂಬ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ಸೊ ಆ ಕಾರಣಕ್ಕೆ ಅವರಿಗೆ ಓಟ್ಗಳು ಬಂದಿರ್ಬೋದು. ಆ್ಯಂಡ್ ಇನ್ನೊಂದು, ಜಾನ್ವಿ ಅವರು ಮಾಳು ಮತ್ತು ರಕ್ಷಿತಾ ಅವರ ವಿರುದ್ಧ ತುಂಬಾ ಮಾತಾಡ್ತಿದ್ದಾರೆ. ಇಲ್ಲಿ ಮಾಳು ಅವರ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಿಲ್ಲ, ಬಟ್ ಮಾಳು ಮತ್ತು ರಕ್ಷಿತಾ ಅವರು ಸ್ವಲ್ಪ ಇನ್ನೋಸೆಂಟ್ ಇದ್ದಾರೆ. ಅವ್ರಿಗೆ ವಿರುದ್ಧವಾಗಿ ಮಾತಾಡೋದು ಜನಗೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಡ್ರೋನ್ ಪ್ರತಾಪ್ ಅವರ ವಿಚಾರದಲ್ಲೂ ಕೂಡ ಆವಾಗಲೇ ಅದೇ ಆಗಿದ್ದು. ಸೊ ಇಲ್ಲೂ ಕೂಡ ಜಾನ್ವಿ ಅವರು ಅದೇನೇ ಆಗಲಿ, ಅವಳು ಇನ್ನೊಂದ್ಸರಿ ಏನಾದರೂ ಮಾತಾಡಿದ್ರೆ ಅವಳನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಆದರೂ ನನ್ನ ಬಿಗ್ ಬಾಸಿಂದ ಆಚೆ ಕಳಿಸಿದ್ರು ಪರವಾಗಿಲ್ಲ, ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀನಿ ಅಂತ ಹೇಳೋದಾಗಲಿ, ಅಥವಾ ಮಾಳು ಅವ್ರಿಗೆ ಕ್ಯಾಪ್ಟನ್ ವಿತೌಟ್ ಬ್ರೇನ್ ಅಂತ ನಿನ್ನೆ ಕಳಪೆ ಕೊಡುವಾಗ ಅವರು ಮಾತಾಡಿರುವಂಥ ರೀತಿ, ಇದೆಲ್ಲವನ್ನು ನೋಡಿ ಜನ ಜಾನ್ವಿ ಅವ್ರಿಗೆ ವೋಟ್ನ ಕಮ್ಮಿ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಸೊ ಇನ್ನು ನೆಕ್ಸ್ಟು 6ನೇ ಸ್ಥಾನದಲ್ಲಿ ಸುದಿ ಅವರಿದ್ದಾರೆ. ಸುದಿ ಅವರೇನು 6ನೇ ಸ್ಥಾನದಲ್ಲಿ ಇತ್ಕೊಂಡು ಅವ್ರಿಗೇನು ಜಾನ್ವಿ ತುಂಬ ಜಾಸ್ತಿ ವೋಟ್ಗಳೇನು ಬಂದಿಲ್ಲ. ಸುದಿ ಅವರು ಕೂಡ 9.1% ಇದೆ, ಜಾನ್ವಿ ಅವರು ಕೂಡ 9.1% ಇದೆ. ಬಟ್ ಸುದಿ ಅವರು 6ನೇ ಸ್ಥಾನದಲ್ಲಿದ್ದಾರೆ. ಯಾಕಂತಂದರೆ ಅವರು ಮುಂಚೆಯಿಂದ ಜಾನ್ವಿ ಅವ್ರಿಗಿನ್ನ ಒಂದು ಸ್ಟೆಪ್ ಮೇಲೇ ಇದ್ದರು. ಆ ಕಾರಣಕ್ಕೆ ಸೇಮ್ ಓಟ್ಗಳು ಬಂದರೂ ಕೂಡ ಅವ್ರನ್ನ 6ನೇ ಸ್ಥಾನ ಅಂತ ಕನ್ಸಿಡರ್ ಮಾಡಲಾಗಿದೆ.
ಇನ್ನು ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವರಿದ್ದಾರೆ. ಧ್ರುವಂತ್ ಅವ್ರಿಗೆ ಬಂದಂಥ ಓಟ್ಗಳು 9.5%. ಇಲ್ಲಿ ಒಂದು ಭಾರಿ ಬದಲಾವಣೆ ನಾವು ಕಾಣಿಸ್ಕೊಳ್ಬೋದು. ಯಾಕಂದರೆ ಧ್ರುವಂತ್ ಅವ್ರಿಗೆ ವೋಟಿಂಗ್ ಲೈನ್ ಸ್ಟಾರ್ಟ್ ಆದಾಗ ಅವರಿಗೆ ಬಂದಂಥ ಓಟ್ಗಳು 8.8%, ಬಟ್ ಇವಾಗ ಅವ್ರಿಗಿರುವಂಥ ಓಟ್ಗಳು 9.5%. ಲೈಕ್ ಬರೋಬ್ಬರಿ 0.7% ಓಟ್ಗಳು ಅವ್ರಿಗೆ ಜಾಸ್ತಿ ಬಂದಿದೆ. ಇನ್ನೂ ಅವರು ರಕ್ಷಿತಾ ಅವ್ರ ಬಗ್ಗೆ ಮಾತಾಡಿದ್ದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಅಥವಾ ರಕ್ಷಿತಾ ಅವರು ಫೇಕ್ ಫೇಕ್ ಅಂತಲೇ ಅವರು ಕಂಟಿನ್ಯೂ ಮಾಡಿದ್ರೆ ಅವರು ಮತ್ತೆ 7ನೇ ಸ್ಥಾನಕ್ಕೆ ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಸೊ ಇದನ್ನೇ ಮೇಂಟೈನ್ ಮಾಡಿದ್ರೆ, ಅದೇ ಒಳ್ಳೆತನ ಮೇಂಟೈನ್ ಮಾಡಿದ್ರೆ ಅವ್ರಿಗೆ ಓಟ್ಗಳು ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟು 4ನೇ ಸ್ಥಾನದಲ್ಲಿ ರಾಶಿಕಾ ಶೆಟ್ಟಿ ಅವರಿದ್ದಾರೆ. ಹೌದು, ರಾಶಿಕಾ ಶೆಟ್ಟಿ ಅವರ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಬಟ್ ಓಟ್ಗಳು ಸ್ವಲ್ಪ ಕಡಿಮೆ ಆಗಿದೆ. ನಿನ್ನೆ ಅವರಿಗೆ 10.9% ಓಟ್ಗಳಿತ್ತು, ಬಟ್ ಇವತ್ತು ಅವರಿಗೆ ಬಂದಂಥ ಓಟ್ಗಳು 10.2%. ಇನ್ನು ನೆಕ್ಸ್ಟು 3ನೇ ಸ್ಥಾನದಲ್ಲಿ ಮ್ಯೂಟೆಂಟ್ ರಘು ಅವರಿದ್ದಾರೆ. ಅವರ ಸ್ಥಾನದಲ್ಲೂ ಕೂಡ ಯಾವುದೇ ಬದಲಾವಣೆ ಇಲ್ಲ, ಬಟ್ ಅವ್ರಿಗೆ ಬಂದಂಥ ಓಟ್ಗಳಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಮ್ಯೂಟೆಂಟ್ ರಘು ಅವರು ಆಬ್ವಿಯಸ್ಲಿ ಅವ್ರನ್ನ ಹೇಟ್ ಮಾಡೋಕ್ಕೆ ಯಾವುದೇ ಕಾರಣಗಳೇ ಇಲ್ಲ ಮನೆಯಲ್ಲಿ. ಅವ್ರನ್ನ ನಾಮಿನೇಟ್ ಮಾಡಿದ್ರು ನನ್ನ ಯಾಕೆ ನಾಮಿನೇಟ್ ಮಾಡಿದ್ರು ಅಂತ ತಲೆ ಕೆಡಿಸ್ಕೊಂಡ್ರು ಹೊರತು ಅವರು ಅವರ ವಿರುದ್ಧವಾಗಿ ಕೆಟ್ಟದಾಗಿ ಮಾತಾಡೋದಾಗಲಿ ಅಥವಾ ಅವರನ್ನು ಬೈಯೋದಾಗಲಿ ಅವ್ರ ಬಗ್ಗೆ ಕೆಟ್ಟ ಒಪಿನಿಯನ್ ಬರೋದಾಗಲಿ ಯಾವತ್ತೂ ಮಾಡಿಲ್ಲ. ಅವರು ಜಸ್ಟ್ ನಾಮಿನೇಟ್ ಮಾಡಿದ್ರ ಯಾಕೆ ಅಂತ ಸಮಾಧಾನವಾಗಿಯೇ ಕೇಳ್ಕೊತಾರೆ. ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡಿದ್ದಾರೆ ಆ್ಯಂಡ್ ಈ ಥರ ಆಡಿದ್ಕಿಂತ ಅವ್ರು ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಆ ಕಾರಣಕ್ಕೆ ಅವರು ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಅಂತೂ ಆಗಲ್ಲ. ಸೊ ರಘು ಅವ್ರಿಗೆ ಬಂದಂಥ ಓಟುಗಳು 14.9%. ಇನ್ನು 2ನೇ ಸ್ಥಾನ ಅಶ್ವಿನಿ ಗೌಡ ಅವರು. ಈ ವಾರದ ಉತ್ತಮ ತಗೊಂಡಿರುವಂಥ ಅಶ್ವಿನಿ ಗೌಡ ಅವರಿಗೆ ಚೆನ್ನಾಗಿ ಓಟ್ಗಳು ಬಂದಿದೆ. ನೋಡೋ ಆಡಿಯನ್ಸು ಗೊತ್ತೇ ಇದೆ ಅವರು ಮಾಡೋವಂಥ ಆ್ಯಕ್ಟಿಂಗ್ ಅಂತ ಕ್ಲಿಯರಾಗಿ ಕಾಣಿಸುತ್ತೆ. ಯಾಕಂದರೆ ಒಳಗಡೆ ಅದು ಒಂದು ವ್ಯಾಘ್ರ ಅನ್ನೋದು ಇದ್ದೇ ಇರುತ್ತೆ. ಬಟ್ ಸುದೀಪ್ ಸರ್ ಹೇಳಿದ್ರು ಅನ್ನೋ ಕಾರಣಕ್ಕೆ ಅಥವಾ ಜನಕ್ಕೆ ಕೆಟ್ಟ ಒಪಿನಿಯನ್ ಬರ್ತಿದೆ ಅನ್ನೋ ಕಾರಣಕ್ಕಾದರೂ ಇವರು ತಮ್ಮ ಬಿಹೇವಿಯರ್ನಲ್ಲಿ ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡಿದ್ದಾರೆ. ಕಿರ್ಚಾಡೋದನ್ನು ಕಮ್ಮಿ ಮಾಡಿದ್ದಾರೆ, ಅನ್ನೆಸೆಸರಿ ಫೈಟ್ಗಳನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಸಮಾಧಾನವಾಗಿ ಮಾತಾಡೋದನ್ನು ಕಲಿತಿದ್ದಾರೆ. ಆ ಕಾರಣಕ್ಕೆ ಜನ ಇವರಿಗೆ ವೋಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ನಮ್ಮ ಜನ ಎಷ್ಟು ಮುಗ್ಧರು ಅಂದರೆ ಯಾರಾದರೂ ಸ್ವಲ್ಪ ಇನ್ನೋಸೆಂಟ್ ಇರೋ ಥರ ಆ್ಯಕ್ಟ್ ಮಾಡಿಬಿಟ್ರೆ ಮುಗೀತು, ಕರ್ಗೋಗ್ಬಿಡ್ತಾರೆ. ಅವರು ಆ್ಯಕ್ಟ್ ಮಾಡ್ತಿದ್ದಾರಾ ನಿಜವಾಗ್ಲೂ ಇನ್ನೋಸೆಂಟ್ ಇದ್ದಾರಾ ಅನ್ನೋದನ್ನು ತಿಳ್ಕೊಂಡು ವೋಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಏನೇ ಆಗಲಿ ಅಶ್ವಿನಿ ಗೌಡ ಅವ್ರಿಗೆ ಚೆನ್ನಾಗಿ ವೋಟ್ ಬಂದಿದೆ. ಅವರಿಗೆ ಬಂದಂಥ ವೋಟ್ಗಳು 15.2%. ಇನ್ನು 1ನೇ ಸ್ಥಾನದಲ್ಲಿ ಇಲ್ಲಿವರು Gilli ಅವರು ಇರ್ತಿದ್ರು, ಬಟ್ Gilli ಅವರು ಈ ವಾರ ನಾಮಿನೇಟ್ ಆಗದೇ ಇರೋ ಕಾರಣಕ್ಕೆ ಆ ಸ್ಥಾನದಲ್ಲಿ ರಕ್ಷಿತ್ ಅವರಿದ್ದಾರೆ. ಸೊ ರಕ್ಷಿತ್ ಅವರಿಗೆ ಇಲ್ಲಿವರೆಗೂ ಬಂದಂಥ ಓಟುಗಳು 24% ಓಟ್ಗಳು. ಇವರ ವೋಟಿಂಗ್ನಲ್ಲಿ ಯಾವುದೇ ಕಮ್ಮಿ ಅನ್ನೋದು ಕಾಣಿಸ್ತಾನೆ ಇಲ್ಲ. ಓಟ್ಗಳು ಜಾಸ್ತಿನೇ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಸೊ ಆಬ್ವಿಯಸ್ಲಿ ರಕ್ಷಿತ್ ಅವ್ರಿಗೆ ತುಂಬಾ ಸಪೋರ್ಟ್ ಇದೆ ಆಚೆ ಕಡೆಗೆ. ಮನೆಯಲ್ಲಿ ಅವರೇನೇ ಪಿತೂರಿ ಮಾಡಿದ್ರು ಧ್ರುವಂತ್ ಅವ್ರಿಗೆ ಇದು ಅರ್ಥ ಆಗ್ಬೇಕನ್ಸುತ್ತೆ. ಧ್ರುವಂತ ಅಶ್ವಿನಿ ಗೌಡ ಅವ್ರಿಗೆ ಈ ರಕ್ಷಿತನ ಟಾರ್ಗೆಟ್ ಮಾಡೋದನ್ನು ಬಿಟ್ಟು ಬೇರೆಯವ್ರನ್ನ ಟಾರ್ಗೆಟ್ ಮಾಡಿದ್ರೆ ಒಳ್ಳೇದು. ಒಂದು ಏನೇ ಆದರೂ ರಕ್ಷಿತ್ ಅವ್ರು ಆಚೆ ಹೋಗಲ್ಲ, ಇವ್ರು ಅವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಕೂತ್ರೆ ಇವ್ರು ಆಚೆನೇ ಹೋಗ್ತಾರೆ ಹೊರತು ರಕ್ಷಿತ ಅಂತೂ ಆಚೆ ಹೋಗಲ್ಲ. ಸೊ ಇದಿಷ್ಟು ಇವತ್ತಿಗೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೇನೆ. ಇದರಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ಪ್ರಕಾರ ಈ ವಾರ ರಿಷಾ ಗೌಡ ಅವರು ಮನೆಯಿಂದ ಆಚೆ ಹೋಗ್ತಾರೆ. ನಿಮ್ಮ ಪ್ರಕಾರ ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.